बोलो भारत माता के, बोलो भारत माता के. ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘಕ್ಕೆ. ಆತ್ಮೀಯ ನನ್ನ ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಮಿತ್ರರೇ, ಇವತ್ತಿನ ದಿನ ನಾವು ನಮ್ಮ ಕೇಂದ್ರ ಸಮಿತಿ ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆ ಸಂಘದ ನಮ್ಮ ಕೇಂದ್ರ ಕಚೇರಿ ಮುಂದೆ ನಿಂತಿದ್ದೀವಿ. ಇವತ್ತಿನ ಏನು ವಿಷಯ ಅಂದ್ರೆ, ಇಡೀ ರಾಜ್ಯದಲ್ಲಿ ನಮ್ಮ ಗುತ್ತಿಗೆದಾರರ ಕುಟುಂಬಗಳಲ್ಲಿ ಈ ಕೊಳೆ ಅನ್ನೋದು ತುಂಬ್ಕೊಬಿಟ್ಟಿದೆ, ಕಷ್ಟಗಳು ಕೊಳೆ ರೂಪದಲ್ಲಿ ತುಂಬ್ಕೊಬಿಟ್ಟಿದ್ದಾವೆ. ರಾಜ್ಯದಲ್ಲಿ ನಾನಾ ಕಷ್ಟಗಳು ನಮ್ಮ ಗುತ್ತಿಗೆದಾರರು ಎದುರಿಸುತ್ತಿದ್ದಾರೆ. ಇದಕ್ಕೆ ನಮ್ಮ ಕೇಂದ್ರ ಸಂಘದ ಪದಾಧಿಕಾರಿಗಳು ಸರಿಯಾಗಿ ಸ್ಪಂದನೆ ಮಾಡ್ತಾ ಇಲ್ಲ, ಸರ್ಕಾರಕ್ಕೆ ಮನವರಿಕೆ ಮಾಡ್ತಾ ಇಲ್ಲ, ಅಧಿಕಾರಿಗಳಿಗೆ ಮನವರಿಕೆ ಮಾಡ್ತಾ ಇಲ್ಲ. ಈ ಎಲ್ಲ ಕಾರಣಗಳಿಂದ ಇವತ್ತು ನಮ್ಮ ಸ್ನೇಹಿತರು, ಕೆಲವೇ ಕೆಲವು ಸ್ನೇಹಿತರುಗಳು ರಾತ್ರಿ ಮಾತಾಡಿದ್ವಿ, ಈ ಒಂದು ಸ್ವಚ್ಛತಾ ಆಂದೋಲನ ಇಡೀ ರಾಜ್ಯದಲ್ಲಿ ಮಾಡಬೇಕು. ಅದು ಮೊಟ್ಟ ಮೊದಲನೇ ಬಾರಿಗೆ ನಮ್ಮ ಅಸೋಸಿಯೇಷನ್ ಮುಂದೆ ನಮ್ಮ ಕಚೇರಿಯ ಮುಂಭಾಗದಿಂದ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ನಮ್ಮ ಸ್ನೇಹಿತರು ಹಾಗೂ ಹಿರಿಯರ ಮಾರ್ಗದರ್ಶನದಲ್ಲಿ ಒಂದು ಏನು ಈ ಒಂದು ನಾವು ಕ್ಲೀನ್ ಮಾಡಕ್ಕೆ ಬಂದಿದೀವಿ ಅಂತಂದ್ರೆ, ಕೊಳಚೆ ಒಂದು ಕ್ಲೀನ್ ಮಾಡ್ಬೇಕು, ಕೊಳಕರನ್ನು ಕ್ಲೀನ್ ಮಾಡ್ಬೇಕು. ಯಾರು ದುರುದ್ದೇಶದಿಂದ ಅಸೋಸಿಯೇಷನ್ ಮುನ್ನಡೆಸ್ತಾ ಇದ್ದಾರೆ ಅಂತವರನ್ನು ನಮ್ಮ ಅಸೋಸಿಯೇಷನ್ ಇಂದ ದೂರ ಇಡಬೇಕು. ನ್ಯಾಯಸಮ್ಮತವಾಗಿ ಧೈರ್ಯವಾಗಿ ನಮ್ಮ ಸದಸ್ಯರಿಗೆ ನ್ಯಾಯ ಒದಗಿಸಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಇವತ್ತು ನಾವು ಶುರು ಮಾಡಿದ್ದೇವೆ. ಇಡೀ ರಾಜ್ಯದಲ್ಲಿ ನಾವು ಕಸಮುಕ್ತ ಅಂತಂದ್ರೆ ಒಂದು ಲಂಚ ಇರ್ಬೋದು, ಇನ್ನೊಂದು ಅಧಿಕಾರಿಗಳ ದುರ್ನಡತೆ, ಏನು ದೌರ್ಜನ್ಯ, ನಮ್ಮ ಕೆಲವು ಗುತ್ತಿಗೆದಾರರು ನಮ್ಮ ಕಿರಿಯ ಗುತ್ತಿಗೆದಾರರಿಗೆ, ಬಡ ಗುತ್ತಿಗೆದಾರರಿಗೆ ನ್ಯಾಯ ಒದಗಿಸದೆ ವಿಸಿಟಿಂಗ್ ಕಾರ್ಡ್ಗಳು ಹಾಕೊಂಡು ಮೋಸದಿಂದ ಕೆಲಸ ಮಾಡ್ತಾ ಇದ್ದಾರೆ. ಇವೆಲ್ಲ ಅಧಿಕಾರಿಗಳಿಂದ ತೊಂದರೆ, ಕೆಲವು ದೊಡ್ಡ ದೊಡ್ಡ ಬೃಹತ್ ಮೊತ್ತದ ಟೆಂಡರ್ ಗುತ್ತಿಗೆದಾರರಿಂದ ತೊಂದರೆ. ಅದೇ ತರಹ ನಮ್ಮ ಕೇಂದ್ರದಲ್ಲಿ ಇರುವಂತಹ ಅಧಿಕಾರಿಗಳು, ನಮ್ಮ ಪದಾಧಿಕಾರಿಗಳು ಸರಿಯಾದ ನಿಟ್ಟಿನಲ್ಲಿ ನಮಗೆ ಸ್ಪಂದಿಸದೇ ಇರೋದು ಎಲ್ಲ ಕಾರಣಗಳಿಂದ ಇವತ್ತು ನಾವು ಇವತ್ತಿನ ಸ್ಟಾರ್ಟ್ ಮಾಡಿದೀವಿ. ಇನ್ನು ಮುಂದೆ ಇಡೀ ರಾಜ್ಯದಲ್ಲಿ ನಾವು ಏನು ಈ ಒಂದು ಕ್ಲೀನ್ ಕ್ಲೀನಿಂಗ್ ಅಂತ ಅಂದ್ಬಿಟ್ಟು ಏನು ಸ್ವಚ್ಛತೆ ಅಂತ ಇದೆಯಲ್ಲ, ಅದು ಭಗವಂತನ ಭಗವಂತನಲ್ಲಿ ಮೊರೆ ಇಟ್ಟು ಈ ಒಂದು ಸ್ವಚ್ಛತಾ ಕಾರ್ಯಕ್ರಮವನ್ನು ಇವತ್ತು ನಾವು ಗುರುವಾರದಿಂದ ಗುರುಗಳ ಆಶೀರ್ವಾದದಿಂದ ನಾವು ಶುರು ಮಾಡ್ತಾ ಇದ್ದೀವಿ. ಇದೇ ತರ ಎಲ್ಲ ಎಲ್ಲ ಗುತ್ತಿಗೆದಾರರು ರಾಜ್ಯದಲ್ಲಿ ಸ್ವಚ್ಛತೆಯ ಮುಖಾಂತರ ಒಂದು ಅಭಿಯಾನ ಮಾಡಿ ಮುಂದಿನ ದಿನಗಳಲ್ಲಿ ಒಳ್ಳೆಯ ನೇತೃತ್ವದಲ್ಲಿ ಗುತ್ತಿಗೆದಾರರಿಗೆ ನ್ಯಾಯ ಒದಗಿಸಬೇಕನ್ನೋ ನಿಟ್ಟಿನಲ್ಲಿ ನಾವು ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕೆ ಎಸ್ ಎಲ್ ಸಿ.
ನಮಸ್ಕಾರ. ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತ- ಗುತ್ತಿಗೆದಾರರ ಸಂಘದ ಪ್ರತಿಯೊಬ್ಬರು ಸದಸ್ಯರಿಗೂ ಇವತ್ತಿನ ಸ್ವಚ್ಛತಾ ಕಾರ್ಯಕ್ರಮ ಏನ್ ನಮ್ಮ ಬೆಂಗಳೂರು ಜಿಲ್ಲಾ ಆ, ಕೇಂದ್ರ ಸಮಿತಿಯಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ಸೊ ಇಲ್ಲಿ ಬಂದಿರೋ ಎಲ್ಲ ಸದಸ್ಯರಿಗೆ ನನ್ನ ನಮಸ್ಕಾರಗಳು. ಇವತ್ತು ಸ್ವಚ್ಛತೆ ಅಂದ್ರೆ ನಾವು ಜಾಸ್ತಿ ಎಲ್ಲ ಇವತ್ತಿನ ಸಂದೇಶ ಕೊಡೋಕಿಲ್ಲ. ಬರೀ ಇಲ್ಲಿ ಏನಾಗಿದೆ ಅಂದ್ರೆ ಸಮಾನತೆ, ಸ್ವಚ್ಛತೆ ಹಾಗೂ ನಮ್ಮ ಹಕ್ಕು ಇಷ್ಟೇ. ಇವತ್ತು ಸ್ವಚ್ಛತೆ ನಮ್ಮ ಮೇ- ಕಾರ್ಯ ಸೆಂಟ್ರಲ್ ಕಮಿಟಿನ ಏನ್ ಮಾಡ್ತಾ ಇದೀವಿ, ಇಡೀ ರಾಜ್ಯ ಮಟ್ಟದಲ್ಲಿ ಇದನ್ನ ಸ್ವಚ್ಛತೆ ಅನ್ನೋದು ಒಂದು ಅಭಿಯಾನ ಸ್ಟಾರ್ಟ್ ಮಾಡ್ಬೇಕಂತ ನನ್ನ ಆ, ಕೋರಿಕೆ. ನಮಸ್ಕಾರ.
ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ ರಿಜಿಸ್ಟರ್ಡ್ ಬೆಂಗಳೂರು ಅವಿನ್ಯೂ ರಸ್ತೆ ಬೆಂಗಳೂರಿನಲ್ಲಿ ಈ ದಿನ ನಾವು ಎಲ್ಲ ಒಂದಷ್ಟು ಸದಸ್ಯರುಗಳು ಸೇರಿ ಸ್ವಚ್ಛತಾ ಅಭಿಯಾನ ಅಭಿಯಾನ ಕಾರ್ಯಕ್ರಮವನ್ನ ಆರಂಭಿಸಿದ್ದೇವೆ. ಈ ಉದ್ದೇಶ ಏನು ಅಂತಂದ್ರೆ, ನಮ್ಮ ಸಂಘದಲ್ಲಿ ಕೆಲವು ಕಸ ಧೂಳುಗಳು ತುಂಬಿಕೊಂಡು ಸಂಘದಲ್ಲಿ ಸರಿಯಾದ ರೀತಿಯಲ್ಲಿ ಕೆಲಸ ಕಾರ್ಯಗಳಾಗ್ತಾ ಇಲ್ಲ. ಆ ನಿಟ್ಟಿನಲ್ಲಿ ಎಲ್ಲ ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲಾ ತಾಲೂಕು ಉಪಸಮಿತಿಗಳಲ್ಲಿ ಇದೇ ರೀತಿ ಒಂದು ಅಭಿಯಾನ ಮಾಡಿ ಯಾರ್ಯಾರು ನಮ್ಮ ಸಂಘದಲ್ಲಿ ಕೆಲಸ ಮಾಡಲಿಲ್ಲ ಅವರಿಗೆ ಒಂದು ಎಚ್ಚರಿಕೆ ಗಂಟೆ ಆಗ್ಲಿ ಅನ್ನೋ ಉದ್ದೇಶದಿಂದ ಈ ಒಂದು ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮ ಆರಂಭಿಸಿದ್ದೇವೆ. ರಾಜ್ಯದ ಗುತ್ತಿಗೆದಾರರು, ಸದಸ್ಯ ಬಂಧುಗಳು ಸಪೋರ್ಟ್ ಮಾಡಬೇಕು. ಎಲ್ಲಿ ಅಕ್ರಮಗಳು, ಅನ್ಯಾಯಗಳು ನಡೀತಾ ಇದೆ ಅದಕ್ಕೆಲ್ಲ ಕಡಿವಾಣ ಆಗುವ ನಿಟ್ಟಿನಲ್ಲಿ ಒಂದು ಆಲೋ ಆಂದೋಲನವನ್ನ ನಾವು ರೆಡಿ ರೆಡಿ ಮಾಡಿದೀವಿ. ಅದಕ್ಕೆಲ್ಲ ನೀವೆಲ್ಲ ಕೈ ಜೋಡಿಸ್ಬೇಕು ಅಂತೇಳಿ ಈ ರಾಜ್ಯಕ್ಕೆ ಒಂದು ಈ ಸಂದೇಶವನ್ನ ನಾವು ಕಳಿಸ್ತಾ ಇದ್ದೀವಿ. ಹಾಗಾಗಿ ಎಲ್ಲ ಮತ್ತೊಮ್ಮೆ ಮಗದೊಮ್ಮೆ ನಿಮ್ಗೆಲ್ಲರಿಗೂ ನಮಸ್ಕಾರ ಹೇಳ್ತಾ ನಮ್ಮ ಆಂದೋಲನಕ್ಕೆ ಸಪೋರ್ಟ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಾವು ಕೇಳ್ಕೊಂತಾ ಇದೀವಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ಜೈ ಹಿಂದ್ K S L A C A.
Karnataka ರಾಜ್ಯ ಅನುಮತಿ ಪಡೆದ ಗುತ್ತಿಗೆದಾರರ ಸಂಘ ಶತಮಾನೋತ್ಸವವನ್ನು ಆಚರಣೆ ಮಾಡಿದೆ. ಆದ್ರೆ ಇವತ್ತು ಸಂಘದಲ್ಲಿ ನಮ್ಮ ಬೆಂಗಳೂರು ನಗರದಲ್ಲಿ ತುಂಬಿಕೊಂಡಿರೋ ತರ ಕಸ ಕಡ್ಡಿಗಳೇ ಜಾಸ್ತಿ ತುಂಬಿಕೊಂಡಿದ್ದಾವೆ. ಅದನ್ನೆಲ್ಲ ಕ್ಲೀನ್ ಮಾಡಿ ಸ್ವಚ್ಛತೆ ಮಾಡಿ ನಮ್ಮ ಮುಂದಿನ ಪೀಳಿಗೆಗೆ, ನಮ್ಮ ಜೂನಿಯರ್ ಕಾಂಟ್ರಾಕ್ಟರ್ಸ್ಗಳೆಲ್ಲವರೆಗೂ ನಾವು ಸಂಘನ ಸ್ವಚ್ಛ ಮಾಡಿ ಕೊಡುವಂತ ಜವಾಬ್ದಾರಿಕೆ ನಮ್ಮ ಮೇಲಿದೆ. ಅದನ್ನ ಇವತ್ತಿಂದ ನಾವು ಸ್ವಚ್ಛತಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡೋದ್ರ ಮೂಲಕ ನಮ್ಮ ಮುಂದಿನ ಗುತ್ತಿಗೆದಾರರಿಗೆ ನಮ್ಮ ಸಂಘನ ಉಳಿಸ್ಕೊಡೋಣ.
ಆ, ನಾವು ಏನು ಇವತ್ತು ಆ, ಸ್ವಚ್ಛತೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ, ಇದು ಏನು ಅಜೆಂಡಾ ಅಂದ್ರೆ ಸ್ವಚ್ಛತೆ, ಸಮಾನತೆ ಹಾಗೂ ನಮ್ಮ ಹಕ್ಕು. ಸೊ ಇವತ್ತಿಂದ ಶುರುವಾಗಲಿ, ಇಡೀ ರಾಜ್ಯ ಮಟ್ಟದಲ್ಲಿ ಶುರುವಾಗಲಿ ಅಂತ ಎಲ್ಲರಲ್ಲಿ ಬೇಡ್ಕೊಳ್ತಾ ಇದ್ದೀವಿ. ನಮಸ್ಕಾರ.